ಭಜನಾ ಲೋಕಕ್ಕೆ ಕೇಂದ್ರ ಬಿಂದು ಆದಂತ ನಮ್ಮ ಹಿರೇಶನ ಗುರುಗಳಿಗೂ ನನ್ನ ಶರಣು. ನಮ್ಮ ಜೋಡಿ ಹಾಡಲು ಬಂದ ಧಾರವಾಡ ಜಿಲ್ಲಾ ಕಲಘಟಗಿ ತಾಲೂಕಿನ ದೇವರಕೊಂಡದ ಗ್ರಾಮದ ಬಸವರಾಜ್ ಹಿಂಡಿಸ್ಕೇರಿಯವರಿಗೂ ಅವರ ಹಿಮ್ಯಾಳದವರಿಗೂ ನನ್ನ ಶರಣು. ಬಾರಿ ಸವಾಲ್ ಜವಾಬ್ ನೋಡಲು ಬಂದಂತ ಸುತ್ತು ಹತ್ತು ಹಳ್ಳಿಯಿಂದ ಬಂದಂತ ಎಲ್ಲ ನನ್ನ ದೇವರಂತ ಸಭಿಕರ ನಿಮಗೆಲ್ಲರಿಗೂ ನನ್ನ ಶರಣು. ವಿಶೇಷವಾಗಿ ಮಾಡ್ತೇನೆ ನನ್ನ ಶರಣು. ಲೋಕ ಕಲ್ಯಾಣಕ್ಕಾಗಿ ಅವತರಿಸಿ ಬಂದ ಜಗಜ್ಯೋತಿ ಬಸವೇಶ್ವರರಿಗೂ ನನ್ನ ಶರಣು. ಹಿಂದೂ ಸಾಮ್ರಾಟ, ಹಿಂದೂ ಹುಲಿ ಛತ್ರಪತಿ ಶಿವಾಜಿ ಮಹಾರಾಜರಿಗೂ ನನ್ನ ಶರಣು. ಹಾಲು ಮತದ ಹುಲಿ, ದೇಶಕ್ಕಾಗಿ ಹೋರಾಡಿ ಮಾಡಿದ ವೀರಶೂರ ಸಂಗೊಳ್ಳಿ ರಾಯಣ್ಣವರಿಗೂ ನನ್ನ ಶರಣು. ಭಾರತ ರತ್ನ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೂ ನನ್ನ ಶರಣು. ರಾಮ ಹುಟ್ಟೋಕ್ಕಿಂತ ಪೂರ್ವದಲ್ಲಿ ರಾಮಾಯಣ ಬರೆದ ಆದಿ ಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಗಳ ಪಾದಕ್ಕ ನನ್ನ ಶರಣ.
ಶರಣ ಮಾಡ್ಕೊಂತ ನಾನು ನಿನಗೊಂದು ಸವಾಲ್ ಕೇಳ್ತೇನೋ ನನ್ನ ದೇವರ ಕೊಂಡದ ಬಸವರಾಜ್ ಹಿಂಡಿಸ್ಕೇರಿ. ನೀ ಮುಂದ ಮುಂದ ಬಿತ್ತೀರ, ನಾ ಹಿಂದಿಂದ ಬಿತ್ತೇನಿ, ಹೆಂಗ್ ಬಿತ್ತಿ ನೋಡೋಣ. ಮತ್ತಂಗೇಶ್ವರನ ದಕ್ಷಿಣದಲ್ಲಿ ಏನೆಂಬ ಲಿಂಗವಿರುವುದು? ಮತ್ತಂಗೇಶ್ವರನ ದಕ್ಷಿಣದಲ್ಲಿ ಏನೆಂಬ ಲಿಂಗವಿರುವುದು? ನನಗ ಶರಣ ಹೇಳಿಲ್ಲಂತೆ ಸಿಟ್ಟಿಗೆ ಬ್ಯಾಳೋ ಎಣ್ಣ. ನನ್ನ ಸೌಂಡ್ ಸಿಸ್ಟಮ್ ಎಲ್ಲಾ ಕಡೆ ಇಟ್ಟ ಬಿಟ್ಟಿ ನಿನ್ನ ಸ್ವಾಮಾನ. ಇದೇ ಪ್ರಕಾರ ಇಟ್ಟ ಸೌಂಡನ್ನ ಅಲ್ಲಿ ಕಟ್ಟಾಗ ಉತ್ತಮವಾಗಿ ಮಾಡಿ ಹೊಕ್ಕೇವ್ರಿ ಭಜನಾನ. ಉತ್ತಮವಾಗಿ ಸೌಂಡ್ ಸಿಸ್ಟಮ್ ಇಟ್ಟಂತ ಆ ಮಾಲೀಕರಿಗೂ ನನ್ನ ಶರಣು. ಹೋಗ್ಬಿಡು, ಮಾತೇಶ ಸುದ್ದಿ ಯಾಕೆ ತೆಗಿತಿ? ಯಾಕಂದ್ರೆ ನಾನ ತೆಗ್ದಿಲ್ಲ ಅಂದ್ಮೇಲೆ ನೀ ಯಾಕೆ ತೆಗಿತಿ? ಮನುಷ್ಯಾಗ ಆಗುಲ್ಲ, ಮರಕ್ಕಾಗೋಂಗಿಲ್ಲ. ನೀ ಬಂದ್ಯಾ ಅಷ್ಟಕ್ಕ, ನಾ ಏನ್ ತೆಗ್ದಿಲ್ಲ ಮಾಂತೇಶ್ ಹೆಸರು. ಬೇಕಾದ್ರೆ ತೆಗಿ ಅಂದ್ರೆ ಮುಂದಿನ ಪಾಳ ಕೇಳ್ತಾನೆ. ಮನ್ಯಾಗ ಮನೆಗ್ಯಾಳ ನನ್ನ ಕಟ್ಕೊಂಡಾಕಿ, ಇವತ್ತು ನನ್ನ ಬಾಜು ಬಂದಾಳಿಕಿ ನಾ ಇಟ್ಕೊಂಡಾಕಿ. ನೀ ಸತ್ ತಗದ್ ಸುದ್ದಿಗೆ ಅಷ್ಟೇ ಹೇಳಿ ಬೇಜಾರ್ ತಿಳ್ಕೊಬೇಡ. ನಾ ಮಾಂತೇಶಿ ಸುದ್ದಿನ ತೆಗ್ದಿಲ್ಲ. ಆ.